NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಅತಂತ್ರವಾದ ಲಕ್ಷಾಂತರ ಯುವಕರು, ಸಿಟ್ಟಿಗೆದ್ದ ಆಟೋ ಡ್ರೈವರ್ಗಳು, ಸರ್ಕಾರಕ್ಕೆ ಈ ಬಗ್ಗೆ ಮನವಿಯಾಗಿದೆ. ಹೌದು, ಬೆಂಗಳೂರು ನಗರದಲ್ಲಿ ಹಲವು ವರ್ಷಗಳಿಂದ ಬೈಕ್ ಟ್ಯಾಕ್ಸಿ ಬಹಳನೇ ಯಶಸ್ವಿಯಾಗಿ ನಡೀತಾ ಇತ್ತು. ಇದರಿಂದ ಲಕ್ಷಾಂತರ ಯುವಕರು ತಮ್ಮ ಜೀವನವನ್ನ ಕಟ್ಕೊಂಡಿದ್ರು. ಆದರೆ ಈಗ ನಿರ್ಬಂಧವನ್ನ ಹೇರಲಾಗಿದ್ದು ಅವರಿಗೆ ದಿಕ್ಕೇ ತೋಚದಂತಾಗಿದೆ. ಮುಂದೆ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆಯಲ್ಲಿ ಮುಳುಗಿದ್ದಾರೆ. ಹೌದು, ಬೆಂಗಳೂರಿನಲ್ಲಿ ಬದುಕೋದು ಅಂತ ಹೇಳಿದ್ರೆ ಅಷ್ಟೊಂದು ಸುಲಭವಾಗಿರುವಂಥ ಮಾತಲ್ಲ. ಪ್ರತಿ ನಿಮಿಷಕ್ಕೂ ಕೂಡ ಇಲ್ಲಿ ಬೆಲೆ ಇದೆ. ಆದರೆ ಇನ್ನು ಮುಂದೆ ಲಕ್ಷಾಂತರ ಯುವಕರು ನಿರುದ್ಯೋಗಿಗಳಾಗ್ತಾ ಇದ್ದಾರೆ. ಎಲ್ಲ ಬೆಳವಣಿಗೆಗಳ ನಡುವೆ ಎಲ್ಲಿ ಯಾರಾದರೂ ಬೈಕ್ ಟ್ಯಾಕ್ಸಿ ಸೇವೆಯನ್ನ ಕೊಡ್ತಾರೋ ಅಂತ ಹೇಳಿ ಆಟೋ ಡ್ರೈವರ್ಸ್ಗಳು ಕೂಡ ಹದ್ದಿನ ಕಣ್ಣನ್ನು ಇಟ್ಟಿರುವಂಥದ್ದು. ಮೊದಲೇ ಆಟೋ ಹಾಗೂ ಬೈಕ್ ಟ್ಯಾಕ್ಸಿ ಡ್ರೈವರ್ಗಳ ಮೇಲೆ ಹಾವು ಮುಂಗುಸಿಯಂತೆ ಜಗಳಗಳು ನಡೆದಿರೋದನ್ನು ನೋಡಿದ್ದೀವಿ. ಈ ಆದೇಶದ ನಂತರವೂ ಕೂಡ ಏನಾದರೂ ಬೈಕ್ ಟ್ಯಾಕ್ಸಿ ಸೇವೆ ನಡೆಸಿದ್ದೇ ಆದರೆ ಖಂಡಿತ ಆಟೋ ಡ್ರೈವರ್ಗಳು ಸುಮ್ಮನೆ ಇರೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹೈಕೋರ್ಟ್ ಆದೇಶದ ನಂತರ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿಗಳ ಮೇಲಿನ ನಿಷೇಧ ಈಗ ಜಾರಿಗೆ ಬಂದಿರುವಂಥದ್ದು. ರ್ಯಾಪಿಡೋ ತನ್ನ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಸ್ಥಗಿತಗೊಳಿಸಿದೆ. ಬದಲಿಗೆ ಬೈಕ್ ಪಾರ್ಸಲ್ ಅನ್ನ ಹೊಸದಾಗಿ ಆರಂಭ ಮಾಡಿದೆ. ಇದು ಕೆಲವರಿಗೆ ಕೊಂಚ ನಿರಾಳತೆಯನ್ನ ಉಂಟು ಮಾಡಿರುವಂಥದ್ದು. ಈ ಒಂದು ನಿಯಮ ಪಾಲಿಸದ ಅಗ್ರಿಗೇಟರ್ಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳೋದಾಗಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾವು ನ್ಯಾಯಾಲಯದ ಆದೇಶವನ್ನ ಪಾಲಿಸ್ತೇವೆ ಅನ್ನುವಂಥದ್ದು. ಊಬರ್ ಮತ್ತೆ ಓಲಾ ಬೈಕ್ ಟ್ಯಾಕ್ಸಿ ಸೇವೆಗಳನ್ನ ನೀಡುತ್ತಲೇ ಇದ್ರೂ ಕೂಡ ವಾಣಿಜ್ಯ ಉದ್ದೇಶಗಳಿಗಾಗಿ ಖಾಸಗಿ ವಾಹನಗಳನ್ನ ಬಳಕೆ ಮಾಡಿಕೊಳ್ಳುವಂಥದ್ದು ಕಾನೂನು ಬಾಹಿರ ಅಂತ ಹೇಳಿ ಸಾರಿಗೆ ಇಲಾಖೆ ಹೇಳ್ಕೊಂಡಿರುವಂಥದ್ದು. ಬೈಕ್ ಸೇವೆಗಳ ಕುರಿತಾದ ನವೀಕರಣದಲ್ಲಿ ಕಂಪನಿಯು ಹೀಗೆ ಕೇಳಿರುವಂಥದ್ದು. ಜೂನ್ನಲ್ಲಿ ಅಂದರೆ 16ನೇ ತಾರೀಕು 2025ರಿಂದ ಕರ್ನಾಟಕದಲ್ಲಿ ನಮ್ಮ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಇತ್ತೀಚಿನ ಹೈಕೋರ್ಟ್ ಆದೇಶಗಳಿಗೆ ಅನುಸಾರವಾಗಿ ಸ್ಥಗಿತಗೊಳಿಸಲಾಗ್ತಾ ಇದೆ. ಬೈಕ್ ಟ್ಯಾಕ್ಸಿಗಳು ದೈನಂದಿನ ಪ್ರಯಾಣಿಕರಿಗೆ ತರುವಂತಹ ಮೌಲ್ಯವನ್ನು ನಾವು ಆಳವಾಗಿ ನಂಬ್ತೇವೆ. ಆದರೆ ನಾವು ಕಾನೂನನ್ನು ಗೌರವಿಸ್ತೇವೆ, ಜೊತೆಗೆ ನಿರ್ದೇಶನಗಳನ್ನು ಸಂಪೂರ್ಣವಾಗಿ ಪಾಲಿಸ್ತೇವೆ. ನಾವು ಸೇವೆ ಸಲ್ಲಿಸುವಂತಹ ಸಮುದಾಯಗಳಿಗೆ ಬದ್ಧರಾಗಿದ್ದೇವೆ. ಜೊತೆಗೆ ಅನುಕೂಲಕರ, ಕೈಗೆಟುಕುವಂತಹ ಚಲನಶೀಲತೆ, ಎಲ್ಲರಿಗೂ ಕೂಡ ಪ್ರವೇಶಿಸಬಹುದಾದ ಭವಿಷ್ಯಕ್ಕಾಗಿ ನಾವು ಆಶಿಸ್ತೇವೆ. ನಿಮ್ಮ ನೆಚ್ಚಿನ ಬೈಕ್ ಟ್ಯಾಕ್ಸಿಗಳನ್ನು ಶೀಘ್ರದಲ್ಲೇ ರಸ್ತೆಗೆ ತರೋದಕ್ಕೆ ನಾವು ಸರ್ಕಾರದೊಂದಿಗೆ ಮುಂದಿನ ಹಾದಿಯಲ್ಲಿ ಮಾತನಾಡ್ತೇವೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿರುವಂತಹ ಇತರ ಪ್ರಮುಖ ಬೈಕ್ ಟ್ಯಾಕ್ಸಿ ಸೇವೆ ಪೂರೈಕೆದಾರರಾದ ಊಬರ್ ಮತ್ತೆ ಓಲಾ ಇವತ್ತು ಬೆಳಗಿನಿಂದಲೂ ಕೂಡ ತಮ್ಮ ಅಪ್ಲಿಕೇಶನ್ಗಳಲ್ಲಿ ಬೈಕ್ ಟ್ಯಾಕ್ಸಿ ಸೇವಾ ಆಯ್ಕೆಗಳನ್ನು ನೀಡುತ್ತಲೇ ಇತ್ತು. ಅಸ್ತಿತ್ವದಲ್ಲಿರುವಂತಹ ನಿಯಮಗಳ ಅಡಿಯಲ್ಲಿ ಖಾಸಗಿ ಬಳಕೆಗಾಗಿ ನೋಂದಾಯಿಸಲಾದಂತಹ ದ್ವಿಚಕ್ರ ವಾಹನಗಳನ್ನು ಬೈಕ್ ಟ್ಯಾಕ್ಸಿ ಈ ರೀತಿಯಾದಂತಹ ಸೇವೆಗಳಾದಂತಹ ವಾಣಿಜ್ಯ ಉದ್ದೇಶಗಳಿಗಾಗಿ ಬಳಸುವಂಥದ್ದು ಕಾನೂನು ಬಾಹಿರ ಅನ್ನುವಂಥದ್ದು ಕೂಡ ಸಾರಿಗೆ ಇಲಾಖೆ ನಿರಂತರವಾಗಿ ಸಮರ್ಥನೆ ಮಾಡಿಕೊಳ್ತಾ ಇದೆ. ಯಾಕೆಂದ್ರೆ ಇದೆಲ್ಲ ಬ್ಯಾನ್ ಆಯಿತು ಅನ್ನುವಂಥದ್ದಾದ್ರೆ ಕಾರ್ಮಿಕರಿಗೆ ಬಹಳ ದೊಡ್ಡ ಹೊಡೆತ ಆದಂಗೆ ಆಗುತ್ತೆ. ಇನ್ನು ಬೆಂಗಳೂರಿನಂತಹ ನಗರಗಳಲ್ಲಿ ದ್ವಿಚಕ್ರ ವಾಹನ ಸವಾರಿ ಸೇವೆಗಳನ್ನು ಸುಗಮಗೊಳಿಸ್ತಾ ಇದ್ದಂತಹ ರ್ಯಾಪಿಡೋ, ಓಲಾ ಮತ್ತೆ ಊಬರ್ನಂತಹ ಪ್ಲಾಟ್ಫಾರ್ಮ್ಗಳಿಗೆ ಈ ಒಂದು ಆದೇಶ ಬಹಳ ದೊಡ್ಡ ಹೊಡೆತವನ್ನ ಕೊಟ್ಟಂತಾಗಿರುವಂಥದ್ದು.
ಈ ಬೆಳವಣಿಗೆಯು ಜೀವನೋಪಾಯಕ್ಕಾಗಿ ಈ ಪ್ಲಾಟ್ಫಾರ್ಮ್ ಅನ್ನ ಅವಲಂಬಿಸಿರುವಂತಹ ಗಿಗ್ ಎಕಾನಮಿ ಕಾರ್ಮಿಕರಲ್ಲಿ ಒಂದು ರೀತಿ ಕಳವಳವನ್ನ ಉಂಟು ಮಾಡಿದೆ. ಹೆಚ್ಚಿನ ಸಂಖ್ಯೆಯ ಚಾಲಕರನ್ನ ಪ್ರತಿನಿಧಿಸುವಂತಹ ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಕಾಂಗ್ರೆಸ್ ಸಂಸದ ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹಾಗೂ ಸರ್ಕಾರಕ್ಕೆ ಪತ್ರವನ್ನ ಬರೆದು ಬೆಂಬಲವನ್ನ ಕೋರಿರುವಂಥದ್ದು. ಕರ್ನಾಟಕದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಗಿಗ್ ಕಾರ್ಮಿಕರು ಈ ನಿಷೇಧದಿಂದಾಗಿ ತಮ್ಮ ಕುಟುಂಬಗಳನ್ನ ಸಂಪಾದಿಸುವಂತ ಜೊತೆಗೆ ಪೋಷಣೆಯನ್ನ ಮಾಡುವಂಥ ಹಕ್ಕನ್ನ ಕಳೆದುಕೊಡ್ತಾ ಇದ್ದಾರೆ. ನೀವು ಮಧ್ಯಪ್ರವೇಶವನ್ನ ಮಾಡಿ ನಮ್ಮ ಜೀವನೋಪಾಯವನ್ನ ರಕ್ಷಣೆ ಮಾಡೋದಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತೇವೆ ಅಂತ ಪತ್ರದಲ್ಲಿ ಸಂಘ ಉಲ್ಲೇಖವನ್ನ ಮಾಡಿರುವಂಥದ್ದು. ನಗರ ಪ್ರಯಾಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಂತಹ ಜನದಟ್ಟಣೆಯ ನಗರಗಳಲ್ಲಿ ಬೈಕ್ ಟ್ಯಾಕ್ಸಿಗಳು ವಹಿಸುವಂತಹ ಪ್ರಮುಖ ಪಾತ್ರವನ್ನ ಈ ಒಂದು ಪತ್ರದಲ್ಲಿ ಎತ್ತಿ ತೋರಿಸಲಾಗಿದೆ. ಅಲ್ಲಿ ಅವು ತ್ವರಿತ ಹಾಗೂ ಕೈಗೆಟುಕುವಂತಹ ಸಾರಿಗೆ ಆಯ್ಕೆಗಳನ್ನು ಕೊಡುತ್ತೆ. ಸಾರಿಗೆ ಇಲಾಖೆಯು ನಿಷೇಧಕ್ಕೆ ಸುರಕ್ಷತೆ ಜೊತೆಗೆ ನಿಯಂತ್ರಕ ಅಂತರವನ್ನು ಉಲ್ಲೇಖಿಸಿದ್ರು ಕೂಡ ಕಾರ್ಮಿಕರ ಗುಂಪುಗಳು ಸಂಪೂರ್ಣ ನಿಷೇಧವನ್ನು ವಿಧಿಸುವಂಥದರ ಬದಲು ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸೋದಕ್ಕೆ ಅನುವು ಮಾಡಿಕೊಡೋದಕ್ಕೆ ರಾಜ್ಯ ಪರವಾನಗಿ ಮಾನದಂಡ ಹಾಗೆ ಕಾರ್ಯಾಚರಣೆಯ ಮಾರ್ಗಸೂಚಿಗಳನ್ನು ಪರಿಚಯಿಸಬೇಕು ಅಂತ ಹೇಳಿ ವಾದವನ್ನು ಮಾಡ್ತಾ ಇರುವಂಥದ್ದು. ಈ ಒಂದು Rapido, Ola, Uber bike taxi ಸೇವೆಗಳ ನಿಷೇಧದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.